ನೀವು ಇಂಗ್ಲಿಷ್ ಓದಲು ಕಲಿಯಬೇಕೇ?
ನೀವು ಇಂಗ್ಲಿಷ್ ಮಾತನಾಡಬೇಕೇ?
ನೀವು ಇಂಗ್ಲಿಷ್ ಕಲಿಯಬೇಕೆಂದರೆ
ಇಂತಹ ಶಬ್ದಗಳನ್ನು ಕಲಿಯಬೇಕು.
ಇಂತಹ ಶಬ್ದಗಳನ್ನು ಕಲಿತರೆ ಇಂಗ್ಲಿಷ್ ಮಾತನಾಡಲು ತುಂಬಾ ಸುಲಭವಾಗುತ್ತದೆ.
ಮತ್ತು ನೀವು ಈ ವಿಡಿಯೋವನ್ನು ಪೂರ್ತಿ ನೋಡಿ.
ಹಾಗೂ ನಮ್ಮ ಚಾನೆಲ್ನಲ್ಲಿರುವ ಎಲ್ಲ ವಿಡಿಯೋಗಳನ್ನು ನೋಡಿ. ನೋಡಬೇಕೆಂದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಿಂದ ಇಂಗ್ಲಿಷ್ ಕಲಿಯೋಣ.
Welcome to World of Word channel.
ಬಲ, ಇದನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬೇಕು?
ಹೇಗೆ ಹೇಳಬೇಕಂದ್ರೆ ಫೋರ್ಸ್, ಫೋರ್ಸ್.
ಅರಣ್ಯ.
Forest, forest.
ಶಾಶ್ವತವಾಗಿ.
Forever, forever.
ಮರೆತುಬಿಡು.
Forget, forget.
ರೂಪ.
Form, form.
ಔಪಚಾರಿಕ.
Formal, formal.
ರಚನೆ.
Formation, formation.
ಸೂತ್ರ.
Formula, formula.
ಅದೃಷ್ಟ.
Fortune, fortune.
ಮುಂದೆ.
Forward, forward.
ಕಂಡು.
Found, found.
ಅಡಿಪಾಯ.
Foundation, foundation.
ಸಂಸ್ಥಾಪಕ.
Founder, founder.
ನಾಲ್ಕು.
Four, four.
ನಾಲ್ಕನೇ.
Fourth, fourth.
ಭಾಗ.
Part, part.
ಚೌಕಟ್ಟು.
Frame, frame.
ಉಚಿತ.
Free, free.
ಸ್ವಾತಂತ್ರ್ಯ.
Freedom, freedom.
ಆವರ್ತನ.
Frequency, frequency.
ತಾಜಾ.
Fresh, fresh.
ಸ್ನೇಹಿತ.
Friend, friend. ಇನ್ನು ಮುಂದೆ ಇಂತಹ ವಿಡಿಯೋಗಳು ಬೇಕಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.
Thank you for watching.